Hello everyone, ನಮಸ್ಕಾರ ಎಲ್ರಿಗೂ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಪರ್ಸನ್ ನಿಮಗೆ ಏನು ಹೇಳೋದಕ್ಕೆ ಬಯಸ್ತಿದ್ದಾರೆ. ನೋ ಕಾಂಟ್ಯಾಕ್ಟಲ್ಲಿ ಆಗಿರ್ಬೋದು, ಕಾಂಟ್ಯಾಕ್ಟಲ್ಲಿರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಏನೇ ಆಗಿರ್ಬೋದು, ಇದು ನೀವು ನಿಮ್ಮ ಪಾರ್ಟ್ನರ್ ಜೊತೆ ಕನೆಕ್ಷನ್ ಫೀಲ್ ಮಾಡ್ತಾ ಇದ್ದರೆ ಈ ರೀಡಿಂಗ್ ನಿಮಗಾಗಿ. ಸೊ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮಗೋಸ್ಕರ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ, ಏನು ಮೆಸೇಜಸ್ ಇದೆ ಅವ್ರ ಕಡೆಯಿಂದ ಅಂತೇಳ್ಬಿಟ್ಟು, ಓಕೆನಾ? ಸೊ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರಿಗೆಲ್ಲ ಅವ್ರು ರೆಸೊನೇಟ್ ಆಗುತ್ತೆ ಅವರು ತಗೊಳ್ಳಿ. ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ರಿವ್ಯೂನ ತಿಳಿಸಿ. ಆ್ಯಂಡ್ ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗಲ್ಲ, ದಯವಿಟ್ಟು ನೆಗೆಟಿವಿಟಿಯನ್ನು ಸ್ಪ್ರೆಡ್ ಮಾಡ್ದಲೇ ಅದನ್ನು ಸ್ಕಿಪ್ ಮಾಡಿ ಬೇರೆಯವರಿಗೆ ಬಿಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾರ್ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕು ಅವ್ರಿಗೆ ಸ್ಲಾಟ್ಸ್ಗಳು ಫ್ರೀ ಆಗಿದೆ. So you can take booking. ನಾವು ಇವಾಗ ನೀವು ನಿಮ್ಮ ರೀಡಿಂಗ್ನ ಬುಕ್ ಮಾಡ್ಕೊಳ್ಬೋದು. ಸ್ಲಾಟ್ಸ್ಗಳು ಫ್ರೀ ಮಾಡಿದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದೆ ಲಾಸ್ಟ್ ವೀಕೆಲ್ಲ, ಹಾಗಾಗಿ ನಿಮಗೆ ವೀಡಿಯೋಸ್ ಕೂಡ ತಗೊಬರೋಕ್ಕಾಗಲಿಲ್ಲ because of schedule, ಓಕೆನಾ? ಅದರ್ ದನ್ that ನೀವು ನಿಮ್ಮ ಪ್ರಶ್ನೆಗಳನ್ನ ಕೇಳಬೇಕು ಅಂತಾರೆ you can join me through my live session. ನನ್ನ ಲೈವ್ ಸೆಷನ್ಗೆ ಬಂದು ಜಾಯ್ನ್ ಆಗ್ಬೋದು. ಆ ಲೈವ್ ಸೆಷನ್ ಚಾನಲ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಆ್ಯಂಡ್ ಅದಕ್ಕೆ ಬಂದು ಜಾಯ್ನ್ ಆಗಿ. ಆ್ಯಂಡ್ ನನ್ನ ಕುಕ್ಕಿಂಗ್ ಚಾನಲ್ ಕೂಡ ಇದೆ, ಅದಕ್ಕೂ ಕೂಡ ನೀವು ಜಾಯ್ನ್ ಆಗ್ಬೋದು. So yeah, that's it, let's start. So ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ? You never give up on me when I'm at my worst. ನೀವು ಯಾವಾಗಲೂ ಅವ್ರನ್ನ ಬಿಟ್ಕೊಟ್ಟಿಲ್ವಂತೆ. ಅವ್ರಿಗೆ ಎಷ್ಟೇ ವರ್ಸ್ಟ್ ಪರಿಸ್ಥಿತಿ ಇದ್ದರೂ ನಿಮ್ಮಿಬ್ಬರ ಮಧ್ಯೆ ನೀವು ಅವ್ರನ್ನ ಯಾವತ್ತೂ ಬಿಟ್ಕೊಟ್ಟಿಲ್ವಂತೆ. You are just such a nice person. ನೀವು ತುಂಬ ಒಳ್ಳೆ ವ್ಯಕ್ತಿ ಅಂತೆ. ಎಸ್, ನಾನು ಇದನ್ನು ಹೀಗೆ ಇಟ್ಬಿಡ್ಲಾ? Right, yeah. You call or text me to see if I'm okay. ನೀವು ಅವ್ರಿಗೆ ಕಾಲ್ ಇಲ್ಲ ಮೆಸೇಜ್ ಮಾಡ್ತೀರಂತೆ, ಅವರು ಫೈನ್, ಚೆನ್ನಾಗಿದ್ದಾರಾ ಏನು ಅಂತ ತಿಳ್ಕೊಳ್ಳೋದಕ್ಕೆ. You keep little mementos of things we have done. ನೀವು ಪ್ರತಿಯೊಂದ್ರದ್ದು ಮೆಮೊರೀಸ್ನ ಇಟ್ಟಿದ್ದೀರಂತೆ. ನೀವು ಏನೇನೆಲ್ಲ ಇಬ್ಬರು ಒಟ್ಟಿಗೆ ಮಾಡಿದ್ರೆ ಅದು ಮೆಮೊರೀಸ್ ಇದೆಯಂತೆ. And the last one is you always give me your home honest opinion. ನೀವು ಅವರಿಗೋಸ್ಕರ ಹಾನೆಸ್ಟ್ ಒಪಿನಿಯನ್ನ ನೀವು ಕೊಡ್ತೀರಂತೆ, ಓಕೆನಾ? So yeah, let's clarify these cards. ತುಂಬ ದಿವಸ ಆಗಿತ್ತು ಅನಿಸುತ್ತೆ ಈ ಈ ಡೆಕ್ನ ಯೂಸ್ ಮಾಡಿ. So I'm using this deck. So ಈ ಥರ ಏನಕ್ಕೆ ಹೇಳ್ತಾ ಇದ್ದಾರೆ, ಅವರ ಫೀಲಿಂಗ್ಸ್ ಏನು, ಈ ರೀತಿ ಯಾಕೆ ಹೇಳ್ತಾ ಇದ್ದಾರೆ? You never give up on me when I'm at my worst ಅಂತ ಏನಕ್ಕೋಸ್ಕರ ಹೇಳ್ತಾ ಇದ್ದಾರೆ ಇವರು? ಪಾಲಿಟಿಕ್ಸ್, ಓಕೆ. ಹ್ಞೂ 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 you just a nice person ಅಂತ ಏನಕ್ಕಿದೆ? Stress, okay, two to sevens. You call or text me to see if I'm okay ಅಂತ ಏನಕ್ಕಿದೆ ಇಲ್ಲಿ? The fool, okay.
You keep little memories of things ಅಂತ ಯಾಕಿದೆ? The source. Okay. You always give your honest opinion ಅಂತ ಯಾಕಿದೆ? The dream. Okay. Wow, nice cards. Innocence, bottom of the ಡೆಕ್ಕಲ್ಲಿ innocence ಅಂತ ಇದೆ. ಇದನ್ನ ಕ್ಲಾರಿಫೈ ಮಾಡೋಣ. ಸೊ ಗೈಸ್, ನಿಮ್ಮ ಪರ್ಸನ್ ಇಲ್ಲಿ ನಿಮಗೆ ತುಂಬಾ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಓಕೆನಾ? I am sorry, ನನ್ನ ವಾಯ್ಸ್ ತುಂಬ ಸ್ಟಕ್ ಆಗಿದ್ರೆ I am really sorry, because ಇವತ್ತು ನನ್ನ ಮೈಕ್ ಇಲ್ಲ ನನ್ನ ಹತ್ರ. ಸೊ ಹಾಗಾಗಿ ಸ್ವಲ್ಪ ವಾಯ್ಸ್ ವೇರಿ ಆಗ್ಬೋದು. ಅದರ್ ದ್ಯಾನ್ that, S, ಇಲ್ಲಿ ನಿಮ್ಮ ಪರ್ಸನ್ ಏನು ಹೇಳೋದಕ್ಕೆ ಅವರ ಎನರ್ಜೀಸ್ ಏನಿದೆ ಅಂತ ಅಂದರೆ, ಅವರು ನಿಮಗೆ ಮೋಸ ಮಾಡಿದ್ರು ಕೂಡ, ಅವರು ಇನ್ನೊಬ್ಬರು ಮಾತು ಕೇಳ್ಕೊಂಡು ನಿಮಗೆ ಅನ್ಯಾಯ ಮಾಡಿದರೂ ಕೂಡ ನೀವು ಅವ್ರನ್ನ ಯಾವತ್ತೂ ಬಿಟ್ಕೊಟ್ಟಿಲ್ವಂತೆ. ಅವ್ರು ಎಷ್ಟೇ ನಿಮಗೆ ಹರ್ಟ್ ಮಾಡಿದರೂ ಕೂಡ ನೀವು ಅವ್ರನ್ನ ಬಿಟ್ಕೊಟ್ಟಿಲ್ವಂತೆ. ಆ್ಯಂಡ್ ಎಷ್ಟೇ ಪ್ರೆಷರಲ್ಲಿದ್ದರು, ಎಷ್ಟೇ ಕಷ್ಟದಲ್ಲಿದ್ದರೂ ಅವ್ರು ನಿಮ್ಮ ಒಂದು ನಿಮ್ಮ ಬರೀ ಒಳ್ಳೆತನನ ನೀವು ತೋರಿಸಿದ್ರೆ, ಎಲ್ಲೋ ಒಂದು ಕಡೆ ಅವ್ರ ಹತ್ರ ಕೋಪ ಮಾಡ್ಕೊಳ್ಳೋದಾಗಲಿ, ಜಗಳ ಮಾಡ್ಕೊಳ್ಳೋದಾಗಲಿ, ಅವ್ರಿಗೇನೋ ಅನ್ನೋದಾಗಲಿ ನೀವು ಮಾಡಿಲ್ವಂತೆ. ಆ್ಯಂಡ್ ನೀವು ಪ್ರತಿ ಸಲನೂ ಅವ್ರು ಬಿಟ್ಟು ಹೋದಾಗ ಅವ್ರಿಗೆ ಟೆಕ್ಸ್ಟ್ ಮಾಡಿ, ಕಾಲ್ ಮಾಡಿ, ಎಲ್ಲೋ ಒಂದು ಕಡೆ ಒಂದು ಹೊಸದಾಗಿ ಮತ್ತೆ ನಿಮ್ಮ ಲೈಫ್ನ ಸ್ಟಾರ್ಟ್ ಮಾಡೋದಕ್ಕೆ ನೋಡಿದ್ದೀರಾ ಅಂತೆ. ಆ್ಯಂಡ್ ಪ್ರತಿಯೊಂದು ಬೇಸಿಕ್ ಥಿಂಗ್ಸ್ದು ಕೂಡ ನಿಮ್ಮ ಹತ್ರ ಪ್ರತಿಯೊಂದು ನೆನಪಿನ ಕಾಣಿಕೆಗಳು ಇದೆಯಂತೆ. You have that memories with you. ಪ್ರತಿಯೊಂದ್ರದ್ದು memories ಇಟ್ಟಿದ್ದೀರ. ಫಾರ್ ಎಕ್ಸಾಂಪಲ್, ನಿಮ್ಮದು ಫೋಟೋಸ್ ಆಗಿರ್ಬೋದು, ಇಲ್ಲ ಅವರ ಥಿಂಗ್ಸ್ಗಳಾಗಿರ್ಬೋದು. ಕೆಲವೊಬ್ಬರು ಚಾಕ್ಲೇಟ್ ರ್ಯಾಪರ್ಸ್ ಇಡ್ತಾರೆ, ಕೆಲವೊಬ್ಬರು ಅವರ ಗರ್ಲ್ ಫ್ರೆಂಡ್ಸ್ದು ಹೇರ್ ಬ್ಯಾಂಡ್ಗಳನ್ನ ಇಟ್ಕೊಳ್ತಾರೆ. Boys, so many boys do that. And ಗರ್ಲ್ಸ್ಗಳು ತುಂಬಾ ಅವ್ರ ಪಾರ್ಟ್ನರ್ ಕೊಟ್ಟಿರೋ ಒಂದು ಚಾಕ್ಲೇಟ್ ರ್ಯಾಪರ್ನ ಇಟ್ಕೊಂಡಿರ್ತಾರೆ. ಸೊ ಆ್ಯಸ್ I know, ನನಗೆ ಅಷ್ಟು ಗೊತ್ತಿದೆ. ಅದು ಬಿಟ್ಟರೆ ಅದು ನಿಮಗೆ ಬಿಟ್ಟಿದ್ದು, ಏನೇನು ನಿನ್ನ ನೆನಪುಗಳನ್ನ ಇಟ್ಕೊಂಡಿದ್ದೀರಾ ಅಂತ. ಆ್ಯಂಡ್ ಏನಾದ್ರೂ ನೀವೊಂದು ಒಂದು ಹಾನೆಸ್ಟ್ ಒಪಿನಿಯನ್ ಕೊಡ್ತೀರಂತೆ ಅವ್ರಿಗೆ. ಲೈಕ್ ಎಷ್ಟೇ ಇದು ಬಂದ್ರೂ, ಅವರು ತಪ್ಪು ಮಾಡಿದರೂ ಕೂಡ ನೀವು ಅದನ್ನು ನೀ ತಪ್ಪು ಮಾಡ್ತಿದ್ಯಾ ತಿದ್ಕೊ ಅಂತಲೇ ಹೇಳ್ತೀರಂತೆ. So yeah, let's clarify these things. So politics ಯಾಕಿದೆ? Along with you never give up on me when I'm at worst ಅಂತ ಏನಕ್ಕಿದೆ? Please clarify these cards. The Emperor. ನೀವು ತುಂಬಾ ಕೇರಿಂಗ್ ಆಗಿದ್ದೀರಂತೆ, ತುಂಬಾ ಕೇರ್ ಮಾಡ್ತೀರಂತೆ ನಿಮ್ಮ ನೀವು ಪರ್ಸನ್ಗೆ. ನೀವು ಪ್ರತಿ ಸಲನೂ ಅವ್ರಿಗೋಸ್ಕರ ಒಂದು ಪಾಸಿಟಿವ್ ಆಗಿ ಆ್ಯಕ್ಷನ್ ತೊಗೊಂಡಿದ್ದೀರಂತೆ. ಏನೇ ತೊಂದರೆ ಆದರೂ ಕೂಡ ನೀವು ಅವರ ಕೈ ಬಿಟ್ಟಿಲ್ಲ ಅಂತಂದರೆ, ಇವಾಗ ಅವರು ನಿಮ್ಮ ಮುಂದೆ ಚೆನ್ನಾಗಿದ್ದು ನಿಮ್ಮಿಂದ ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದಾರೆ, ಅದು ಅವ್ರಿಗೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ಅವ್ರಿಗೆ ಹೇಳ್ತಿದ್ದಾರೆ, ನಾನು ಏನೇ ಮಾಡಿದ್ರು ಅಥವಾ ನಾನು ಎಷ್ಟೇ ಕಷ್ಟದಲ್ಲಿದ್ದರೂ ನೀನು ನನ್ನನ್ನು ಕೈ ಬಿಟ್ಟಿಲ್ಲ, ನಾನು ಏನೇ ತೊಂದರೆದಲ್ಲಿದ್ದರೂ ನೀನು ನನ್ನ ಕೈ ಬಿಟ್ಟಿಲ್ಲ ಅಂತ ಹಾಗಾಗಿ ಅದನ್ನ ಹೇಳ್ತಾ ಇದ್ದಾರೆ. ನೀವು ಪ್ರತಿ ಸಲನೂ ನೀವು ಆ್ಯಕ್ಷನ್ ತೊಗೊಂಡಿದ್ದೀರಂತೆ ನಿಮ್ಮ ಪರ್ಸನ್ ಕಡೆಗೆ. ಲೈಕ್ ಅವ್ರು ಏನೇ ಮಾಡಲಿ, ಆ ಒಂದು ನಿಮ್ಮ ಕೇರಿಂಗಿಂದ, ಆ ಒಂದು ನಿಮ್ಮ ಲವ್ವಿಂಗ್ ಎನರ್ಜಿಯಿಂದ ನಿಮ್ಮ ಪಾರ್ಟ್ನರ್ ಕಡೆಗೆ ನೀವು ಆ್ಯಕ್ಷನ್ನ ತೊಗೊಂಡಿದ್ದೀರಂತೆ. ಸೊ ಅದು ನಿಮ್ಮ ಪರ್ಸನ್ಗೆ ತುಂಬಾ ಇಷ್ಟ ಆಗುವಂಥ ಗುಣ ನಿಮ್ಮಲ್ಲಿ, like taking action towards them, ಅವ್ರನ್ನ ಕೇರ್ ಮಾಡೋದು, ಅವರಲ್ಲಿ ಒಂದು ಪಾಸಿಟಿವಿಟಿನ ತುಂಬಿಸೋದು. ಅವ್ರು ನಿಮ್ಗೆ ಎಷ್ಟೇ ನೋವು ಕೊಟ್ಟಿರಲಿ, ಅವ್ರು ನಿಮ್ಗೆ ಎಷ್ಟೇ ಅನ್ಯಾಯ ಮಾಡಿರಲಿ, ಅವ್ರಿಗೂ ಗೊತ್ತಿದೆ ಅವ್ರು ತುಂಬಾ ಇದು ಮಾಡಿದ್ದಾರೆ ಅಂತ. ಅವ್ರು ತುಂಬಾ ಡಬಲ್ ಫೇಸ್ಡಾಗಿ ಇದ್ದರು. ಬಟ್ ಇವಾಗ ಎಲ್ಲೋ ಒಂದು ಕಡೆ ಅದು ಅವ್ರಿಗೆ ತೊಂದರೆ ಆಗ್ತಿದೆ. ಹಾಗಾಗಿ ಅದನ್ನು ಇದನ್ನು ನಿಮಗೆ ಹೇಳ್ತಾ ಇದ್ದಾರೆ, ನಾನು ಇಷ್ಟೆಲ್ಲ ಮಾಡಿದೆ, ನಿಮಗೆ ಇಷ್ಟೆಲ್ಲ ನೋವು ಕೊಟ್ಟೆ, ಆದರೂ ನೀನು ಎಲ್ಲೋ ನನ್ನ ಕೈ ಬಿಡಲಿಲ್ಲ, ನೀನು ನನ್ನ ತುಂಬ ಚೆನ್ನಾಗಿ ನೋಡಿಕೊಂಡೆ, ನೀನು ನನ್ನ ಜೊತೆನೇ ಇದ್ದೆ, ನೀನು ನನ್ನನ್ನು ಕಾಪಾಡಿಕೊಂಡೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಿಮ್ಮ ಪಾರ್ಟ್ನರ್ ಇಷ್ಟಪಡ್ತಿದ್ದಾರೆ. ಓಕೆನಾ? ಲೈಕ್ ಎಷ್ಟೇ ಪ್ರಾಬ್ಲಮ್ ಆಗಿಟ್ಟಿಗಾಗಿದ್ರೆ ಸಿಚುಯೇಷನ್ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅಂತೆ. ಇಲ್ಲಿ ನೀವು ಅವ್ರಿಗೆ ಒಂದು ಒಳ್ಳೆ ಜೀವನನ ಮಾಡಿಕೊಟ್ಟಿದ್ದೀರಂತೆ. Creating new life, creating new things. ನಿಮಗೆ ತೊಂದರೆ ಆದರೂ ಪರವಾಗಿಲ್ಲ, ನೀವು ಅವ್ರಿಗೆ ತೊಂದರೆ ಆಗೋಕ್ಕೆ ಬಿಟ್ಟಿಲ್ಲ. ಓಕೆನಾ? ಸೊ ತುಂಬ ನಿಮ್ಮಲ್ಲಿ ತುಂಬಾ ಒಳ್ಳೆತನ ನನಗಿಲ್ಲಿ ಕಾಣಿಸ್ತದೆ. ಅವ್ರು ಹೇಗೆ ಇರಲಿ, you still hold on to them. ಅವ್ರನ್ನ ಇನ್ನೂ ಕೈ ಬಿಡ್ದಲ್ಲೇ ಅವ್ರ ಜೊತೆ ನಡೆಸ್ಕೊಂಡು ಹೋಗ್ತೀರಾ. ಇನ್ನೂ ಅವ್ರು ನಿಮ್ಮ ಹತ್ರ ಹಿಂದೆ ಮುಂದೆ ಒಂಥರ ಲೈಕ್ ಇನ್ನೊಬ್ರ ಜೊತೆ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಇದ್ದರೂ ಕೂಡ ನೀವು ನೀವು ಅವ್ರನ್ನ ಬೇಕು ಅಂತೀರಾ, ನಿಮಗೆ ಅವ್ರು ಬೇಕು ಅಂತೀರಾ, but still they are holding on to you, right? So the stress ಜೊತೆಗೆ you are just nice, such a nice person ಅಂತ ಯಾಕೆ ಹೇಳ್ತಾ ಇದ್ದಾರೆ ಇಲ್ಲಿ? ಏನು ಕಾರಣ? ಸಿ ಎಸ್, ಸ್ಟ್ರೆಸ್ನ ಸೆವೆನ್ ಆಫ್ ಸ್ವೋರ್ಡ್ಸ್ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ಏನೇ ಮಾಡಿದ್ರು, ನೀವು ಎಷ್ಟೇ ಪ್ರಾಬ್ಲಮ್ ಆಗಿದ್ರು ಕೂಡ ಇಲ್ಲಿ ನೀವು ತುಂಬ ನಿಮ್ಮ ಒಳ್ಳೆತನನ ತೋರಿಸಿದ್ದೀರಂತೆ, ಆಯಿತಾ? ಇಲ್ಲಿ ಅವರು ಅವ್ರ ಹತ್ರ ಇರೋದನ್ನ ಬಿಟ್ಟು ಬೇರೆದನ್ನೆಲ್ಲ ನೋಡಿದ್ದಾರೆ ಅಂತಂದರೆ, ಇವಾಗ ಏನೋ ಅವ್ರ ಪಾರ್ಟ್ನರ್ ಅವ್ರಿಗೆ ಅದು ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಗರ್ಲ್ಸ್, ಇದು ಏನು ಮಾಡ್ತಾರೆ ಅಂತಂದರೆ ಗರ್ಲ್ಸ್, ನಾನು ಎಲ್ಲರಿಗೂ ಬ್ಲೇಮ್ ಮಾಡ್ತಿಲ್ಲ, ಬಟ್ ಇಲ್ಲಿ ಕೆಲವೊಬ್ಬರು ಕ್ಯಾರೆಕ್ಟರ್ಸ್ ಯಾವ ಥರ ಇರುತ್ತೆ ಅಂತಂದರೆ, ನೋಡು ನನ್ನ ಫ್ರೆಂಡ್ ಲವರ್ ಅವನಿಗೆ ವಾಚ್ ಕೊಟ್ಟ, ನನ್ನ ಫ್ರೆಂಡ್ ಲವರ್ ಅವನಿಗೆ ಚಾಕ್ಲೇಟ್ ಕೊಡಿಸ್ದ, ಈ ಥರ ಎಲ್ಲ ಹೇಳ್ತೀರ. ಸೊ ಇದು ಬಾಯ್ಸ್ಗೆ ಹರ್ಟ್ ಆಗುತ್ತೆ. You shouldn't do that girls. ನೀವೇನಾರು ಆ ಥರ ಎಕ್ಸ್ಪೆಕ್ಟ್ ಮಾಡಿದ್ರೆ ಸ್ಟಾಪ್ ಎಕ್ಸ್ಪೆಕ್ಟಿಂಗ್ ಥಿಂಗ್ಸ್. ಆ್ಯಂಡ್ ಇಲ್ಲಿ ಬಾಯ್ಸ್ ಕೂಡ, ನೀನು ನನ್ನ ಜೊತೆ ಮಾತಾಡ್ತಾ ಇಲ್ಲ ನೋಡು, ನನ್ನ ಫ್ರೆಂಡ್ ಗರ್ಲ್ ಫ್ರೆಂಡ್ ಯಾವಾಗಲೂ ಅವ್ನು ನನ್ನ ಫ್ರೆಂಡ್ ಜೊತೆ ಮಾತಾಡ್ತಾ ಇರ್ತಾನೆ, ಇಲ್ಲ ನೀನು ನನಗೆ ಏನೂ ಹೆಲ್ಪ್ ಮಾಡಿಲ್ಲ, ಬಿಟ್ಬಿಡಿ ಅದನ್ನ, ಬಿಟ್ಬಿಡಿ. Stop expecting things. ನೀವು ಎಷ್ಟು ನೀವು ಎಕ್ಸ್ಪೆಕ್ಟ್ ಮಾಡ್ತೀರ ಅಷ್ಟೇ ನಿಮ್ಮ ರಿಲೇಷನ್ಶಿಪ್ ಹಾಳಾಗ್ತಾ ಹೋಗುತ್ತೆ. ಫ್ರೀಯಾಗಿರಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಸೊ ಹಾಗಾಗಿ ನಿಮ್ಮ ಪಾರ್ಟ್ನರ್ ಹೇಳ್ತಿರೋದು, ಎಷ್ಟೇ ಸ್ಟ್ರೆಸ್ ಇದ್ದರೂ ಕೂಡ, ಎಷ್ಟೇ ಪ್ರಾಬ್ಲಮ್ ಇದ್ದರೂ ಕೂಡ, ನಾನು ನಿನಗೆ ಎಷ್ಟೇ ಹಿಂಸೆ ಕೊಟ್ಟರು ಕೂಡ ನೀನು ಅದನ್ನೆಲ್ಲ ಮರೆತು ನನಗೋಸ್ಕರ ನೀನಿದ್ದೆ. ನಾನು ಎಲ್ಲೋ ನನ್ನ ನಾನು ನಿನ್ನ ಮೇಲೆ ಫೋಕಸ್ ಮಾಡಿದ್ಬಿಟ್ಟು ನೀನು ನನಗೆ ಕೊಡ್ತಿರೋದನ್ನ ಬಿಟ್ಬಿಟ್ಟು ನಾನು ಬೇರೆ ಕಡೆ ಫೋಕಸ್ ಮಾಡ್ತಿರೋ ನಿನ್ನ ಒಳ್ಳೆತನ ನನಗೆ ಸಿಕ್ತು. ನೀನು ನನಗೆ ಬರೀ ಒಳ್ಳೇದನ್ನೇ ಮಾಡಿದ್ಯಾ, ನೀನು ನಂಗೆ ಬರೀ ಒಳ್ಳೇದನ್ನೇ ತೋರಿಸಿದ್ಯಾ. ನೀವು ತುಂಬಾ ಕೊಟ್ಟಿದ್ದೀರಾ, ತುಂಬಾ ನೀವು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ತುಂಬಾ ಗಿವಿಂಗ್ ಆಗಿದ್ದೀರಾ. ಬಟ್ ಸ್ಟಿಲ್ ನಿಮ್ಮ ಪಾರ್ಟ್ನರ್ ಎಲ್ಲೋ ಒಂದು ಕಡೆ ಬೇರೆ ಕಡೆ ಫೋಕಸ್ ಮಾಡ್ತಾರೆ. ಲೈಕ್ ಬರೀ ನಿಮ್ಮಲ್ಲಿ ಕಡಿಮೆ ಏನಿದೆ ಅದನ್ನೇ ಹುಡುಕ್ತೀರ. ನಿಮ್ಮ ಲೈಕ್ ಹೇಳ್ತಾರಲ್ಲ, ಬರೀ ಶಾರ್ಟೇಜಸ್ನೇ ಹುಡುಕ್ತಾ ಹೋಗ್ತಾರೆ, ಏನು ಕೊಟ್ಟರು ಸಮಾಧಾನ ಆಗಲ್ಲ, ಈ ಮೊಸರಲ್ಲೂ ಕಲ್ಲು ಹುಡುಕ್ತಾರೆ ಅಂತ ಹೇಳ್ತಾರೆ ಗೊತ್ತಾ. ಸೊ ಆ ಥರ ಕ್ಯಾಟಗರಿಯವರು ಅಂತ ಕಾಣಿಸುತ್ತೆ ನಿಮ್ಮ ಪರ್ಸನಲ್ಲಿ. ಸೊ ಆ ಥರ ಇದ್ದಾಗ ನೀವು ಎಷ್ಟೇ ಕೊಟ್ರು ಅವರು ನಿಮಗೆ ಇನ್ನೂ ಹಿಂಸೆ ಕೊಡ್ತಾನೆ ಹೋದರು, ನಿಮಗೆ ತುಂಬಾ ಟಾರ್ಚರ್ ಮಾಡ್ತಾ ಹೋದರು, ತುಂಬಾ ನೋವು ಕೊಡ್ತಾ ಹೋದರು. ಏನೋ ಅವರಿಗೆ ಕ ಸಾಕು ಅಂತಲೇ ಅನ್ನಿಸ್ಲಿಲ್ಲ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಸಿಗಲಿಲ್ಲ. But still you manage to give it all. ಅವ್ರಿಗೆ ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರು ಕೂಡ ನೀವು ಅದನ್ನ ಕೊಟ್ಕೊಂಡು ಹೋಗಿದ್ರೆ, ಅವ್ರು ಏನೇನೆಲ್ಲ ಕೇಳಿದ್ರು ಕೂಡ ನೀವು ಅವ್ರಿಗೆ ಕೊಟ್ಕೊಂಡು ಹೋಗಿದ್ರೆ. ಆ್ಯಂಡ್ ಕೆಲ ಸಿಚುವೇಷನಲ್ಲಿ ಅವರು ಕೂಡ ನಿಮಗೆ ಕೊಟ್ಟಿದ್ದಾರೆ. ಕಂಪ್ಲೀಟಾಗಿ ನಿಮ್ಮ ಪರ್ಸನ್ ತಪ್ಪು, ಕೆಟ್ಟವರು ಅಥವಾ ತಪ್ಪು ಅಂತ ಹೇಳ್ತಿಲ್ಲ. ಬಟ್ ಅವ್ರು ಏನೇ ಎಕ್ಸ್ಪೆಕ್ಟ್ ಮಾಡಿದ್ರು ಕೂಡ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಯಿತು ಅಷ್ಟು ನೀವು ಅವ್ರಿಗೆ ಕೊಡ್ತಾ ಹೋಗಿದ್ರೆ, ಎಷ್ಟು ಸಾಧ್ಯ ಆಯಿತು ಅಷ್ಟು ನೀವು ಅವ್ರಿಗೆ ಮಾಡ್ತಾ ಹೋಗಿದ್ರೆ. ಎಸ್ಪೆಷಲಿ ಫಿನಾನ್ಷಿಯಲಿ ರಿಲೇಟೆಡ್ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ನ ಅವ್ರಿಗೆ ತುಂಬಾ ಕೊಟ್ಟಿದ್ದಾರೆ. ಬಟ್ ನಿಮ್ಮ ಪಾರ್ಟ್ನರ್ಗೆ ಯಾವುದೇ ಕಾರಣಕ್ಕೂ ಸಮಾಧಾನ ಆಗಿಲ್ಲ. ಸೊ ಹಾಗಾಗಿ ಹೇಳ್ತಾರೆ ನೀವು ತುಂಬಾ ಒಳ್ಳೆಯವರು ಅಂತ. ಇವಾಗ ಅದು ರಿಯಲೈಸ್ ಆಗ್ತಾ ಇದೆ ಅವ್ರಿಗೆ. ಲೈಕ್ ನಾನು ನನ್ನ ಪಾರ್ಟ್ನರ್ ಜೊತೆ ಇದ್ದಾಗ ನಾನು ಕ ಬೇಕಾಗಿದ್ದೆಲ್ಲ ನನಗೆ ಸಿಗ್ತಾಯಿತ್ತು, ಪ್ರತಿಯೊಂದು ಚೆನ್ನಾಗಿತ್ತು ಅಂತ. ಸೊ the pool ಯಾಕಿದೆ? You call or text me ಜೊತೆಗೆ the pool ಯಾಕಿದೆ ಗೈಸ್? ಇಲ್ಲಿ ನಿಮ್ಮ ಪರ್ಸನ್ ಎಲ್ಲೋ ಒಂದು ಕಡೆ ನಿಮ್ಮ ಜೊತೆ ನೀವು ಬಿಗಿನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಮೆತ್ತಿಗೆ ಹೇಳ್ತಾ ಇದ್ದಾರೆ. ನೀನು ನಾನು ಹೇಗೆ ಇದ್ರೂ ನಿಮ್ಮಿಂದ ಕಮಿಟ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ನೀನು ನಾನು ಹೇಗೆ ಇದ್ರೂ ನೀನು ನನಗೆ ಕಾಲ್ ಇಲ್ಲ ಮೆಸೇಜ್ ಮಾಡ್ತೀಯ, ನಾನು ಹೇಗಿದ್ದೀನಿ ಏನು ಮಾಡ್ತಾ ಇದ್ದೀನಿ ಅಂತ ಕೇಳೋದಕ್ಕೆ ನೀನು ಟೆಕ್ಸ್ಟ್ ಮಾಡಿ ವಿಚಾರಿಸ್ಕೊಳ್ತಾ ಇದ್ದೆ ನನ್ನ ಆರೋಗ್ಯ ಬಗ್ಗೆ, ಅಥವಾ ನಾನು ಊಟ ಮಾಡಿದ್ನ ತಿಂಡಿ ಮಾಡಿದ್ನ ಅನ್ನೋದ್ರ ಬಗ್ಗೆ ಎಲ್ಲ ನೀನು ಪ್ರತಿಯೊಂದು ತಿಳ್ಕೊತಾ ಇದ್ದೆ. ಬಟ್ ಇವಾಗ ಯಾರೂ ಅದನ್ನ ಮಾಡೋರಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಾ ಇದ್ದಾರೆ. ಹ್ಞೂ ನಿಮಗಲ್ಲಿ ಲೈಕ್ ತುಂಬ ಲವ್ ಕೊಟ್ಟಿದ್ದೀರಾ ನಿಮ್ಮ ಪರ್ಸನ್ಗೆ, ತುಂಬಾ ಲವಿಂಗ್ ಎನರ್ಜಿ ಇತ್ತು ನಿಮ್ಮ ಪರ್ಸನ್ಗೆ ನಿಮ್ಮ ಕಡೆಯಿಂದ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಅವರು ರಿಯೂನಿಯನ್ ಎನರ್ಜಿಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ, ಒಂದು ಹೊಸ ಜರ್ನಿಗೆ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಹಾಗಾಗಿ ಹೇಳ್ತಾರೆ, ನೀನು ನನಗೆ ಟೆಕ್ಸ್ಟ್ ಮಾಡ್ತಿದ್ದಲ್ಲ ಅದು ನನಗೆ ತುಂಬಾ ಕೊಟ್ಟು ಖುಷಿ ಕೊಡ್ತಾಯಿತ್ತು, ನೀನು ನನಗೆ ಮೆಸೇಜ್ ಮಾಡ್ತಾ ಇದ್ದಲ್ಲ ಅದು ನನಗೆ ತುಂಬಾ ಖುಷಿ ಕೊಡ್ತಿತ್ತು, ಮತ್ತೆ ನನಗದು ಬೇಕು ಅಂತ ಅವರು ಲೈಕ್ ಪರಿತಪಿಸ್ತಾ ಇದ್ದಾರೆ. ನನಗದು ಬೇಕು, ಮತ್ತೆ ನನಗೆ ಅದು ನ್ಯೂ ಲೈಫ್, ಲೈಕ್ ನಿನ್ನ ಜೊತೆ ಅದೊಂದು ನ್ಯೂ ಜರ್ನಿ ಸ್ಟಾರ್ಟ್ ಮಾಡಬೇಕು, ನಿನ್ನ ಜೊತೆ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಮಾಡಬೇಕು. ಪ್ರತಿಯೊಂದು ಚೆನ್ನಾಗಿತ್ತು, ಪ್ರತಿಯೊಂದು ಅಮೇಝಿಂಗ್ ಆಗಿತ್ತು, ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ಕಳ್ಕೊಂಡೆ ಅದನ್ನು. ನಿನ್ನಲ್ಲಿ ಸಿಕ್ಕಿದ ಸ್ಟೆಬಿಲಿಟಿ ನನಗಿಲ್ಲಿ ಸಿಗ್ತಾ ಇಲ್ಲ. ತುಂಬ ಇಮ್ಮೆಚೂರ್ ಬಿಹೇವಿಯರಿಂದ ಏನೋ ಒಂದು ಬೇರೆದೇ ಎಕ್ಸ್ಪೆಕ್ಟ್ ಮಾಡ್ಕೊಂಡು ನಾನು ನಿನ್ನನ್ನು ಬಿಟ್ಟು ಹೋದೆ, ಬಟ್ ನೀನು ಕೊಟ್ಟಿದ್ದು ನನಗೆ ತುಂಬಾ ಜಾಸ್ತಿ ಇತ್ತು, ಮತ್ತೆ ನನಗೆ ಇನ್ನೊಂದು ಚಾನ್ಸ್ ಸಿಗ್ಬೋದಾ ಅಂತ ಹೇಳಿ ಕೇಳ್ತಿದ್ದಾರೆ. ಮತ್ತೆ ನಾವಿಬ್ಬರು ರಿಯುನೈಟ್ ಆಗ್ಬೋದಾ, ಮತ್ತೆ ನಾವಿಬ್ಬರು ಒಂದಾಗ್ಬೋದಾ ಅಂತ ಕೇಳ್ತಾ ಇದ್ದಾರೆ ನಿಮ್ಮ ಪರ್ಸನಲ್ಲಿ. ಓಕೆನಾ? ಸೊ ಅದು ನಿಮಗೆ ಬಿಟ್ಟಿದ್ದು, ಎಲ್ಲಿ ಅವ್ರು ಬಂದರೆ ಅಥವಾ ನೀವಾಗಿ ನೀವು ಹೋಗ್ತೀರಾ ಅಥವಾ ಅವ್ರು ಬಂದರೆ ಅವ್ರಿಗೆ ಚಾನ್ಸ್ ಕೊಡ್ತೀರಾ ಇಲ್ವೋ ಅನ್ನೋದು ಅದು ನಿಮಗೆ ಬಿಟ್ಟಿದ್ದು. It's completely up to you, ಏನು ಮಾಡ್ತೀರಾ ಅನ್ನೋದು. ಓಕೆನಾ?
The source ಯಾಕಿದೆ ಯೂನಿವರ್ಸಲ್ಲಿ? The source, you keep little moments of things ಜೊತೆ the source ಯಾಕಿದೆ? Seven of cups. ಅವ್ರಿಗೇನೇ ಬೇರೆ ಆಪರ್ಚುನಿಟಿನ ಅಥವಾ ಬೇರೆ ಪರ್ಸನ್ ಹುಡ್ಕೊಂಡು ಹೋದರೂ ಕೂಡ ನೀವು ಬರೀ ಅವ್ರೊಬ್ರಿಗೆ ಮಾತ್ರ ಇದ್ರಂತೆ. ನೀವು ಅವ್ರೊಬ್ರಿಗೆ ಮಾತ್ರ ಸ್ಟಿಕ್ ಆನ್ ಆಗಿ ಅವ್ರು ಎಷ್ಟು ಆಪ್ಷನ್ಸ್ ಇದ್ರು, ನಿಮ್ಮ ಲೈಫಲ್ಲೂ ಕೂಡ ಎಷ್ಟು ಆಪ್ಷನ್ಸ್ಗಳಿದ್ರು ನೀವು ಬರೀ ಅವ್ರೊಬ್ರಿಗೋಸ್ಕರ ಮಾತ್ರ ಸ್ಟಿಕ್ ಆನ್ ಆಗಿದ್ರಂತೆ. ಲೈಕ್ ನಂಗೆ ಬೇರೆ ಏನೂ ಬೇಡ, ಬೇರೆ ಯಾರು ಬೇಡ, ನಂಗೆ ನೀನು ಮಾತ್ರ ಬೇಕು, ನನ್ನ ಲೈಫಲ್ಲಿ ನಾನು ಏನು ಬೇಕಾದ್ರೂ ಸ್ಯಾಕ್ರಿಫೈಸ್ ಮಾಡ್ತೀನಿ ಅಂತ ನೀವು ಇದ್ರಂತೆ. ಬರೀ ನೀನು, ನನಗೆ ನೀನು ಮಾತ್ರ ಬೇಕು, ನಿನ್ನಲ್ಲಿರೋದು ಮಾತ್ರ ಬೇಕು, ನಂಗೆ ನಿನ್ನಿಂದ ಏನು ಬೇಡ, ನಿನ್ನ ಪ್ರೀತಿ ಬೇಕು ಅಂತ ನೀವು ಇಲ್ಲಿ ಕಾಯ್ತಾ ಇದ್ದಾರಂತೆ. ಸೊ ಹಾಗಾಗಿ ಇದನ್ನ ನೆನ್ಪು ಮಾಡ್ಕೊಳ್ತಾರೆ. ಪ್ರತಿಯೊಂದು ಮೆಮೊರೀಸ್ನು ನೀನು ಇಟ್ಕೊಂಡಿದ್ದೆ ನನ್ನ ಜೊತೆಗೆ, ಪ್ರತಿಯೊಂದು ಮೆಮೊರೀಸ್ ನಿನ್ನಲ್ಲಿ ಇದೆ. ನಾ ಇಷ್ಟೆಲ್ಲ ಆಪ್ಷನ್ಸ್ ಉಟ್ಕೊಂಡು ಹೋದ್ರೂ ಅಥವಾ ನಿನಗೆ ಇಷ್ಟೆಲ್ಲ ಆಪ್ಷನ್ಸ್ ಇದ್ರೂ, ನಿನಗಿನ್ನೂ ಒಳ್ಳೆ ಒಳ್ಳೆ ವ್ಯಕ್ತಿ ಸಿಗ್ತಿದ್ರು ನೀನು ನನಗೋಸ್ಕರ ವೆಯ್ಟ್ ಮಾಡಿದ್ಯಾ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಹೌದಾ? ಲೈಕ್ ನಿಮಗೆ ತುಂಬಾ ಒಳ್ಳೆ ಆಫರ್ ಇತ್ತಂತೆ, ನಿಮ್ಮ ತುಂಬ ನಿಮ್ಮ ಜೀವನದಲ್ಲಿ ತುಂಬಾ ಚೆನ್ನಾಗಿ ನೀವು ನೋಡ್ಕೊಳ್ಬೋದಿತ್ತಂತೆ. But still you stick on to that person ಅಂತೆ. ತುಂಬಾ ಸ್ಟಿಕ್ ಆನ್ ಆಗಿದ್ದೀರಾ ಇಲ್ಲಿ ನೀವು ನಿಮ್ಮ ಪರ್ಸನ್ಗೋಸ್ಕರ. ಅದಕ್ಕೋಸ್ಕರ ಅವ್ರು ನಿಮ್ಮ ಪರ್ಸನ್ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಲೈಕ್ ಬರೀ ನಾನೊಬ್ಬಳೇ, ನಾನು ಮಾತ್ರ ಬೇಕು ಅಂತ ನೀನು ತುಂಬಾ ಹಠ ಹಿಡಿದು ಕೂತೆ, ಲೈಕ್ ಯಾಕೆ ಇಷ್ಟೊಂದು ಪ್ರತಿಯೊಂದು ಮೆಮೊರೀಸ್ನ ಇಟ್ಕೊಂಡಿದ್ಯಾ ನಮ್ಮಿಬ್ಬರ ಮಧ್ಯೆ ಅಂತ ಬಿಟ್ಟು ಕೇಳ್ತಾ ಇದ್ದಾರೆ ನಿಮ್ಮ ಪರ್ಸನಲ್ಲಿ. ಅದು ಆನ್ಸರ್ ನಿಮ್ಮ ನೀವೇ ಕೊಡಬೇಕು ಆ್ಯಕ್ಚುಲಿ, ಏನಕ್ಕೆ ಇಟ್ಕೊಂಡಿದ್ದೀರಾ, ಏನು ಕತೆ ಅಂತ. Like so good, so good. ಇಷ್ಟು ಸ್ಟಿಕ್ ಆನ್ ಆಗೋದು, ಇಷ್ಟು ನೀನೇ ಬೇಕು, ಇಷ್ಟು ಲಾಯಲ್ಟಿ ನಾನೆಲ್ಲೂ ನೋಡಿರಲಿಲ್ಲ. ನಿಮ್ಮ ಪರ್ಸನ್ಗೆ ಅದು ಫೀಲ್ ಆಗ್ತಿದೆ, ನೀವು ಎಷ್ಟು ಲಾಯಲ್ ಆಗಿದ್ದೀರಾ, ನಿಮ್ಮ ಲಾಯಲ್ಟಿ ಏನು ಅಂತ ನಿಮ್ಮ ಪರ್ಸನ್ಗೆ ಇವಾಗ ಅದು ಫೀಲ್ ಆಗ್ತಾ ಇದೆ. Like how loyal you are ಅಂತ. So you always give your honest opinion ಅಂತ ಏನಕ್ಕಿದೆ? The dream ಯಾಕಿದೆ ಯೂನಿವರ್ಸಲ್ಲಿ? The dream ಜೊತೆಗೆ ವಾವ್, the soulmate. ನೀವು ಅವ್ರನ್ನ ತುಂಬ ಪ್ರೀತಿಸಿ ಅವ್ರಿಗೆ ಒಳ್ಳೆತನದಿಂದನೇ ಅವ್ರಿಗೆ ಹೇಳಿದ್ದೀರಂತೆ. ಎಲ್ಲೋ ಒಂದು ಕಡೆ the fool guys, the fool ಮತ್ತು the pool ಒಟ್ಟಿಗೆ ಬಂದಿದೆ. The fool, the fool new beginning ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ನಿಮ್ಮ ಪರ್ಸನ್, ಮತ್ತೆ ನಿಮ್ಮ ಜೊತೆ ರಿಯೂನಿಯನ್ ಆಗಬೇಕು ಅಂತ. ಇಲ್ಲಿ ನೋಡಿ, ಇಲ್ಲಿ ದ ಫೂಲ್ನ ಕ್ಲಾರಿಫೈ ಮಾಡಿದ್ದು ಫೋರ್ ಆಫ್ ವಾಂಡ್ಸ್, ಇಲ್ಲಿ ಟೂ ಆಫ್ ಕಪ್ಸ್ ಬರ್ತಾ ಇದೆ. That's really great energy. ಅವ್ರು ನಿಮ್ಮ ಬಗ್ಗೆ ಕನ್ಸು ಕಾಣ್ತಾ ಇದ್ದಾರೆ. I am sorry, background noises ತುಂಬಾ ಇದೆ, ಸೊ ದಯವಿಟ್ಟು ನನ್ನ ಕ್ಷಮಿಸಿ ಆಚೆ ಏನೇ ವಾಯ್ಸ್ಗಳು ಬರ್ತಿದ್ರು ಕೂಡ. Apart from that, yeah, like ನಿಮ್ಮ ಬಗ್ಗೆ ತುಂಬಾ ಕನ್ಸು ಕಾಣ್ತಿದ್ದಾರೆ. ಯಾವಾಗ ನಾವಿಬ್ಬರು ಒಂದಾಗ್ತೀವಿ, ಯಾವಾಗ ಮತ್ತೆ ನೀವು ವಾಪಸ್ ಬರ್ತೀರಾ, ಯಾವಾಗ ಮತ್ತೆ ಅವ್ರ ಸರಿ ತಪ್ಪುಗಳನ್ನ ನೀವು ತಿದ್ದುತ್ತೀರಾ, ಅವ್ರ ಸರಿ ತಪ್ಪುಗಳನ್ನ ಹೇಳ್ತೀರಾ ಅಂತ ತುಂಬಾ ಕಾಯ್ತಾ ಇದ್ದಾರೆ. ನಿಮ್ಮ ಜೊತೆ ಒಂದು ಹೊಸ ಜೀವನಕ್ಕೆ ಕಾಯ್ತಾ ಇದ್ದಾರೆ. ಒಂದು ಹೊಸದಾಗಿ ಶುರು ಮಾಡೋದಕ್ಕೋಸ್ಕರ ಎಲ್ಲೋ ಒಂದು ಹೋಪ್ಸ್ ಇದೆ, ಮತ್ತೆ ನಿಮ್ಮ ಹತ್ರ ವಾಪಸ್ ಬರಬೇಕು ಅಂತ ವೆಯ್ಟ್ ಮಾಡ್ತಾರೆ ನಿಮ್ಮ ಪರ್ಸನ್. ಗೈಸ್, ಈಗಲೂ ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಆಗಲ್ಲ. ಇಲ್ಲಿ ಯಾರ್ಯಾರ್ದೆಲ್ಲ ತುಂಬ ಟ್ರೂ ಆಗಿ ನಿಮ್ಮ ಪರ್ಸನ್ ಇಷ್ಟಪಟ್ಟು ಬೇರೆ ಯಾವುದೋ ರೀಸನಿಗೆ ದೂರ ಆಗಿದ್ರು ಅವ್ರಿಗೆ ಮಾತ್ರ ಇಲ್ಲಿ ಎನರ್ಜೀಸ್ ಬರ್ತಿರೋದು. ಮ್ಯಾಮ್, ನನ್ನ ಪರ್ಸನ್ ಥರ್ಡ್ ಪಾರ್ಟಿ ಜೊತೆ ಹೋದರು ಅವ್ರು ನಂಗೆ ಸಿಗಲ್ಲ, ಆ ಥರ ಎಲ್ಲ ಕಮೆಂಟ್ ದಯವಿಟ್ಟು ಮಾಡಬೇಡಿ. ಬಟ್ ಯಾ, ಇಲ್ಲಿ ನಿಮ್ಮ ಪರ್ಸನ್ ತುಂಬಾ ಹಾನೆಸ್ಟಾಗಿ ನಿಮಗೆ ವೆಯ್ಟ್ ಮಾಡ್ತಾರೆ, ನಿಮ್ಮ ಬಗ್ಗೆ ಕನ್ಸು ಕಾಣ್ತಿದ್ದಾರೆ. ನೀವು ಯಾವಾಗ ಮತ್ತೆ ಅವ್ರ ಹತ್ರ ನಿಮ್ಮ ಹಾನೆಸ್ಟ್ ಒಪಿನಿಯನ್ಸ್ನ ಕೊಡ್ತೀರಾ ಅಂತ ಹೇಳ್ಬಿಟ್ಟು ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ, ಓಕೆನಾ? ಸೊ the innocent ಯಾಕಿದೆ ಯೂನಿವರ್ಸಿಲಿ? Can you please clarify? Ten of cups. ನೀವು ಇಲ್ಲಿ ತುಂಬಾ ಇನ್ನೋಸೆಂಟ್ ಅಂತೆ, ತುಂಬಾ ಲೈಕ್ ನಿಮ್ಮನ್ನು ಬೇಗ ಯಾಮಾರಿಸ್ಬೋದಂತೆ ಪ್ರೀತಿಯಿಂದ ಅಂತ ಹೇಳ್ತಾರೆ. From loving energy they can do anything, they can manipulate you ಅಂತ ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ messages and their current feelings ಏನೇನೆಲ್ಲ ಹೇಳಕ್ಕೆ ಬಯಸ್ತಿದ್ರು ಅಂತ ನಾನು ಇಲ್ಲಿ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ತೋರಿಸಿದ್ದೀನಿ with clarifying this cards. So ನಿಮಗೆ ಈ ವಿಡಿಯೋ ಖುಷಿ ಕೊಡ್ತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ, ಶೇರ್ ಮಾಡಿ. And yeah, that's it for today. Thank you so much for tuning in. I love you all. Take care. Miss you. Bye.